ಏನ್ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಏನು ಮಹಿಳೆಯರ ಒಂದು ಶೌಚಾಲಯದ ಬಗ್ಗೆ ಬಹಳಷ್ಟು ತೊಂದರೆ ಇದೆ. ಇದ್ರ ಬಗ್ಗೆ ಆಗಿರ್ಬೋದು, ಮ- ಮತ್ತು ಗ್ರಾಮದಲ್ಲಿ ಒಂದು ಸ್ವಚ್ಛತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಆ, ಪಂಚಾಯತಿ ಇಲಾಖೆಯನ್ನು ಕ್ರಮ ತಗೋಬೇಕನ್ನೋದು ಹೇಳಿ ನಾವು ಈ ಒಂದು ಪ್ರತಿಭಟನೆಯನ್ನು ತಗೊಂಡಿದ್ದೀವಿ. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ AIDYO ಜಿಂದಾಬಾದ್. ವಡ್ರವಾಡಿ ಗ್ರಾಮಕ್ಕೆ ಮೂಲ ಸೌಲಭ್ಯವನ್ನು ಒದಗಿಸಿ, ಒದಗಿಸಿ. ವಡ್ರವಾಡಿ ಗ್ರಾಮಕ್ಕೆ ಮೂಲ ಸೌಲಭ್ಯವನ್ನು ಒದಗಿಸಿ, ಒದಗಿಸಿ. ಮಹಿಳೆಯರಿಗೆ ಶೌಚಾಲಯವನ್ನು ನಿರ್ಮಿಸಿ, ನಿರ್ಮಿಸಿ. ಕುಡಿಯುವ ನೀರಿನ ವ್ಯವಸ್ಥೆ ಒದಗಿಸಿ, ಒದಗಿಸಿ. ಜಿಂದಾಬಾದ್. AIDYO ಜಿಂದಾಬಾದ್.
ಸ್ನೇಹಿತರೆ, ನಮ್ಮ ಎ I D ವತಿಯಿಂದ ಗ್ರ ಶಾ ವಡ್ರೋಡಿ ಗ್ರಾಮದ ಸಮಸ್ಯೆ ತಗೊಂಡು ಬಂದಿದ್ದೀವಿ. ವಡ್ರೋಡಿ ಸಮಸ್ಯೆ, ಶೌಚಾಲಯ ಸಮಸ್ಯೆ ಇದೆ. ಭಾಳ ಅಂದರೆ ಭಾಳ ಕಷ್ಟ ಇದೆ ವಡ್ರೋಡಿಯಲ್ಲಿ. ಹೆಣ್ಮಕ್ಳು ಶೌಚಾಲಯಕ್ಕೆ ಹೋಗ್ಬೇಕಂದ್ರೆ ಮೇನ್ ರೂಮ್ ಮೇನ್ ರೋಡಿಗೆ ಶೌಚಾಲಯಕ್ಕೆ ಬರ್ತಾರೆ ಅವರು. ಆಗಲ್ಲ ಅಂದ್ರೆ ಭಾಳ ಕಷ್ಟ ಇದೆ ಅವ್ರಿಗೆ. ಅದಕ್ಕೆ ನಾವು ತಹಸೀಲ್ದಾರ್ ಬಳಿ ಬಂದು ಮನವಿ ಪತ್ರ ಕೊಡ್ಲತ್ತೀವಿ. ಅದು ಆದಷ್ಟು ಬೇಗ ಅವೆಲ್ಲ ಕೆಲಸಗಳು ಆಗಬೇಕಂತು. ಅದೊಂದಂದ್ರೆ ಕರೆಂಟಿಂದೊಂದು ಭಾಳ ಪ್ರಾಬ್ಲಮ್ ಇದೆ. ಒಂದು ದಿನ ಹೋದಂದ್ರೆ ಮೂರು ದಿನ, ನಾಲ್ಕು ದಿನ ಕರೆಂಟ್ ಕೊಡಲ್ಲ ಅಲ್ಲಿ. ಅಲ್ಲಿ ರೋಗಿಗಳದಾರೆ, ಡೆಲಿವರಿ ಪೇಷಂಟ್ಗಳಿದ್ದಾರೆ, ಮಕ್ಕಳಿದ್ದಾರೆ. ಕರೆಂಟ್ ಇಲ್ಲ ಅಂದ್ರೆ ಭಾಳ ಕಷ್ಟ ಆಗ್ತಾಯಿದೆ. ಅದು ಕೂಡ ಒದಗಿಸ್ಬೇಕಂತ ಹೇಳುತ್ತಾ ನಮ್ಮ ಸಂಘಟನೆಯಿಂದ ಎ I D O ವತಿಯಿಂದ ಲೆಟ್ರ್ ಕೊಟ್ಟಿದ್ದೀವಿ ತಹಸೀಲ್ದಾರ್ಗೆ, ತಹಸೀಲ್ದಾರ್ ಆಫೀಸ್.